Hello, good evening, welcome back to my channel guys. ಇವತ್ತು 5ನೇ ತಾರೀಕು, ಮಂಡೇ. ಯಾ, ಮಂಡೇ. ಟೈಮು 4:45 ಆಗ್ತಾ ಬಂತು ಗೈಸ್. ಇವಾಗ ನಾವು ಇಲ್ಲೇ ಕೊಪ್ಪ ಅಂತ ಹೇಳ್ತೇವೆ. ಅಂದರೆ ನಾವು ಇಲ್ಲಿಂದ TB ಕ್ರಾಸಿಗೆ ಜಾಯಿಂಟ್ ಆಗೋ ಒಂದು ರೋಡ್ ಇದೆ, ಅದು ಗದ್ದೆ ಟೈಪ್ ಎಲ್ಲ ಇದೆ. ಸೊ ಅಲ್ಲೆಲ್ಲ ಮೊನ್ನೆ ನೀರು ತುಂಬ ಬಂದಿತ್ತು, ಇವತ್ತು ಬಿಸಿಲಿದೆ ಅಲ್ಲ, ಹಾಗಾಗಿ ನಾನು ಮತ್ತೆ ಗುಂಡು ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಇವಾಗ ಬಂದ್ಲು ನೋಡಿ, ನಂದು ಬಟ್ಟೆಯಲ್ಲಿ ಒಣಗಲಿಕ್ಕೆ ಹಾಕಿದ್ದನ್ನು ತೆಗಿ ಅಂತ ಹೇಳಿದೆ, ಹಾಗೆ ತೆಗೆದು ಒಳಗೆ ತಗೊಂಡು ಹೋಗ್ತಿದ್ದಾಳೆ. ಇವತ್ತು ಸ್ವಲ್ಪ ಒಳ್ಳೆ ಬಿಸಿಲಿತ್ತು ಗೈಸ್. ಜಸ್ಟ್ ಒಮ್ಮೆ ಹೋಗಿ ವಿಸಿಟ್ ಮಾಡಿ ಬರುವ, ಸುಮ್ಮನೆ ಓಡಾಡ್ಕೊಂಡು ಬರುವ ಅಂತೇಳಿ ಅಷ್ಟೇ. ಅಲ್ಲ, ಪುಚ್ಚೆಲೆ ಅಂತೂ ಮಿಲ್ಲದ ಮಿತ್ತವಳುಂದ ನೋಡಿ. ಇವಳನ್ನು ಬಲ ಇಡಿ. ಇವಳನ್ನು ನಾನು 4 ಗಂಟೆಗೆ ಹೋಗುವಂತ ಅವಳೇ ಹೇಳಿದ್ದು. ನಾನು ಹೇಳಿದ್ದು ಒಂದು 12 ಓ ಕ್ಲಾಕ್ಗೆ ಹೋಗುವ ಅಂತ. ಬೇಡ ಬೇಡ, 4 ಗಂಟೆಗೆ ಹೋಗುವ ಅಂತ ಹೇಳಿದ್ಲು. ಆಮೇಲೆ ಇವಾಗ ಬಂದದ್ದು 4:45ಗೆ ನೋಡಿ. ಫುಲ್ಲು ಮನೇಲಿ ಕೂತ್ಕೊಂಡು.
ಒಂದು ಎಡ್ಡೆ ಬರೆ ಬಾಡ್ಲಿಕ್ಕೆ ಆತನಿಂದ.
ಎಂತಾಗಿದೆ?
ತವ ತಾಗನ್ನ ಕೊಡೆ.
ನೋಡ ತಗ ನೋಡಿ ಗೈಸ್, ತವ ತಾಗಿದಂತೆ ಕೈಗೆ. ಇನ್ನೂ ಜಾಸ್ತಿ ತಾಗಬೇಕಿತ್ತು ಶೇ. ಸೊ ಹೋಗ್ತಾ ನಾನು ತೋರಿಸ್ತೇನೆ, ಸೀನರೆಲ್ಲ ಇದೆ. So keep watching, okay. ನಾವು ಹೋಗ್ಲಿಕ್ಕೆ ಅಂತ ಹೊರಟ್ವಲ್ಲ, ಅಜ್ಜಿ ಬಲ್ಲ ಇಂಚು ಬಲ್ಲ. ಅಜ್ಜಿ ಜೊತೆ ತಿಂಡಿದಲ್ಲಿ ಕೇಳಿದ್ರು ನೋಡು, ಎಂತ ತಿಂಡಿ ತಂದಿದ್ದಾರೆ. ಒಂದು ಬೆಂಡೆಕಾಯಿ ನೀನು ಅಕ್ಕ ಜಪ್ಪು. ಓ ಓ, ಒಟ್ಟು ಎಡ್ಡೆ ತಿಂಡಿ ಕೊನ ಇದೆ. ನಿಕ್ ವರ್ಷ ಅಜ್ಜಿ ನೆಯ್ಯಪ್ಪ ತಂದಿದ್ದಾರೆ. ಅಯ್ಯಪ್ಪ ಅಯ್ಯಪ್ಪ ಅತ್ತು ನೆಯ್ಯಪ್ಪ ತಾ ದೊಡ್ಡ ಮಗಳುಂಟು. ಕರೆಕ್ಟ್ ತಂದಿದ್ದಾರೆ ಗೈಸ್, ಒಂದೊಂದೇ ಎಲ್ರಿಗೂ ಸಹ. ನಾನು ಲೇಸ್ ತರಲಿಕ್ಕೆ ಕೇಳಿದ್ದು, ಅವ್ರಿಗೆ ಹೇಳಲಿಕ್ಕೆ ಬರುವುದಿಲ್ಲ ಅಂತೆ ಅಜ್ಜಿಗೆ. ಲೇಸ್ ಒಂದು ಉಳಿತಿದ್ದು ನನಗೆ ಗೈಸ್. ಇದು ನೋಡಿ, ರಾಪಟ ಇರ್ತಾ ಇದೆ, ಬಿಸಿಲಲ್ಲ ಇವತ್ತು. ಸೊ ಈ ಕಡೆ ನಾನು ಹೋಗ್ಲಿಕ್ಕೆ ಆಗ್ತದೆ, ಆಮೇಲೆ ಅಲ್ಲಿ ಆ ಕಡೆ ರೋಡಿಂದನೂ ಹೋಗ್ಲಿಕ್ಕೆ ಆಗ್ತದೆ ಗೈಸ್. ನಾವು ಈ ಕಡೆಯಿಂದ ಹೋಗ್ತೇವೆ, ಇದು ಶಾರ್ಟ್ ಕಟ್. ಅಲ್ಲಿ ನಮ್ಮ ಮನೆ ಕಾಣ್ತದೆ ನೋಡಿ. ಅದು ನಮ್ಮದು ವಾರಜಕ ಅವರ ಮನೆದು ನಾಯಿ ನೋಡಿ ಗೈಸ್. ಮುನ್ನಿ ಮುನ್ನಿ ಮುನ್ನಿ. ಅಬ್ಬಾ. ಸ್ವಸ್ತಿಗೆ ಇಷ್ಟ ಈ ನಾಯಿ. ಲಾಸ್ಟ್ ಟೈಮ್ ಬಂದಾಗ ಇದ್ರ ಜೊತೆ ಮಾತಾಡಿ ಕೈಯೆಲ್ಲ ಕೊಟ್ಟೋದು. ಕೈ ಕೊರ್ದಿ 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 ಕೊರ್ದಿ. ಹಾ, ವೆರಿ ಗುಡ್, ವೆರಿ ಗುಡ್. ಅಲ್ಲದಿ ಕೈ ಕೊಡ್ತು ಗೈಸ್ ನೋಡಿ. ಪೊನ್ನಾತ. ಗುಡ್ ಗರ್ಲ್. ಕೊರ್ದಿಗೊಂಡು ಕೈ ಕೊರ್ದಿ. ಏ, ಗುಡ್ ಗುಡ್ ಗುಡ್. ನೋಡಿ ಗೈಸ್, ಬುದ್ಧಿದು ನಾಯಿ. ಇದಕ್ಕೆ ಈ ನಾಯಿಗೆ ಬುದ್ಧಿ ಇಲ್ಲ, ಈ ನಾಯಿಗೆ ಬುದ್ಧಿ ಉಂಟು ನೋಡಿ. ಅಣ್ಣ ಕಿಸ್ ಬರ್ಚೋಡ ಕೈ ಯಾವ. ನೋಡಿ, ಅಲ್ಲಿ ಹೋಗಿ ಅದರ ಪ್ಲೇಸಲ್ಲಿ ಕೂತ್ಕೊಳ್ತು.
ಐದ ಫುಡ್ ದಾದ ಅವನ ಜೊತೆ.
ಕುಲ್ಲಿಂಡ ನೋಡಿ ಗಾಯ್ಸ್, ಅದಕ್ಕೆ ಮಂಚ ಬೇರೆ ಉಂಟು ನೋಡಿ ಇಲ್ಲಿ.
ಮುನಿ.
ಹಾ ನೋಡಿ ಗೈಸ್, ಕೂತ್ಕೊಳ್ತು. ಬುದ್ಧಿ ನಾಯಿ, ಈ ಥರ ನಾಯಿಯನ್ನು ಸಾಕ್ಬೇಕು, ಈ ಥರದ್ದೆಲ್ಲ ಸಾಕ್ಬಾರ್ದು ನೋಡಿ. ಬರ್ಬೇಕಾ? ಮುಂಡೋಗ್ತಾ ಇದ್ದಾಳೆ. ಈ ದಾರಿಯಲ್ಲಿ ಹೋಗಬೇಕು, ಗದ್ದೆ ಸಿಗ್ತದೆ. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ. ನೋಡಿ ಗಾಯ್ಸ್, ನೋಡಿ ಅಲ್ಲಿ ಕಾಣಿಸ್ತಿದಲ್ಲ ಅದು ಗದ್ದೆ.
ಅವ್ರಿಗೆ ಗೊತ್ತಿಲ್ವಾ ಎಂತ ಮಾತಾಡ್ತಾರೆ?
ಆ್ಯಂಡ್ ನಿಮಗೆ ಗೊತ್ತಿದೆ, ಬಟ್ ನಾನು ಹೇಳುದು ಹೇಳಬೇಕಲ್ಲ. ಸೊ ನೋಡಿ, ಇದೆಲ್ಲ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೋಗ್ತಿರುವಂತೆ ಶಿಟ್, ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೋಗ್ತಿದ್ದ ಪ್ಲೇಸಸ್ ಗೈಸ್.
ಛೇ,
ಇಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಹಾಂ ಇಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂತ ಶಂಕ ಇತ್ತು, ಇವಾಗ ಇದಾಕಿದ್ದಾರೆ.
ಇಲ್ಲಿಂದಾನೇ ಹೋಗ್ತಿದ್ದದ್ದು ಅಂತ ಹೇಳ್ಬೇಕು.
ಪೋಯ್ ನೋಡಿ ಅವಳು ಹೋಗ್ತಿದ್ದಾಳೆ. ಮುಂಚೆ ಶಂಕ ಇತ್ತು ಗೈಸ್, ಅದು ಹೋಗಿ ಇವಾಗ ಹೀಗಾಗಿದೆ. ತೋಡು ಥರ ನೀರು ಮಧ್ಯೆ ದಾನ ಬಿಡೋದು ಅಂತ ಸೇಮ್ ಇಲ್ಲೇ ಇದೇ ಪ್ಲೇಸಲ್ಲಿ ನಾವು ಪ್ರತಿ ವರ್ಷ ಬಿಡ್ತಿದ್ದಿದ್ದು. ಸೊ ಈ ವರ್ಷ ಆಗಲಿಲ್ಲ, ಹೋದ ವರ್ಷನೂ ಆಗಲಿಲ್ಲ. ನಾನು ನೋಡಿ ಈ ಥರ ತೋಡು ಥರ ಒಂದಿದೆ ಗೈಸ್. ಇಲ್ಲಿ ಶಂಕ ಇತ್ತು, ಅದಿವಾಗ ಹೋಗಿ ಈ ಥರ ಒಂದು ಇದಾಕಿದ್ದಾರೆ ಹೋಗಲಿಕ್ಕೆ. ಆ್ಯಂಡ್ ಅದೇ ಪ್ಲೇಸಲ್ಲಿ ದಾನ ಬಿಡ್ತಿದ್ವಿ. ಆ್ಯಂಡ್ ಇದ್ದಿದ್ದು ಗದ್ದೆ. ಈ ಕಡೆ ಬಂದರೆ ಚಿಕ್ಕ ರೋಡು ಗೈಸ್, ಚಿಕ್ಕ ಎಂತ ಹೋಗೋ ಪ್ಲೇಸ್ ಇದು. ಹೀಗೆ ಸ್ಟ್ರೈಟ್ ಹೋದರೆ TB ಕ್ರಾಸಿಗಿದ್ದು ಕನೆಕ್ಟ್ ಆಗ್ತದೆ ಈ ಪ್ಲೇಸ್. ಸ್ಕೂಲಿಗೆ ಹೋಗಬೇಕಾದ್ರೆ ಅಥವಾ TB cross hospital ಕ್ಲಿನಿಕ್ಗೆಲ್ಲ ಹೋಗಬೇಕಾದ್ರೆ ಸೇಮ್ ಇದೇ ಪ್ಲೇಸಲ್ಲಿ ಹೋಗ್ತಿದ್ವಿ. ಆವಾಗ ಇದೆಲ್ಲ ಇರಲಿಲ್ಲ ಆ್ಯಕ್ಚುಲಿ, ಈ ಬಾಳೆ ಗಿಡ ಎಲ್ಲ ಇರಲಿಲ್ಲ, ಗದ್ದೆನಿತ್ತು ಫುಲ್ಲು. ಮೊನ್ನೆಲ್ಲ ಇಲ್ಲಿ ನೀರು ಫುಲ್ಲಾಗಿ ಬರಲಿಕ್ಕೆ ಆಗ್ತಿರ್ಲಿಲ್ಲ ಗೈಸ್. ಸೊ ಇವಾಗ ಬಿಸಿಲಿದೆ ಅಂತೇಳಿ ಇವತ್ತು ನೀರು ಕಡಿಮೆ ಇರುತ್ತೆ ಅಂತೇಳಿ ಬಂದಿದ್ದು ನೋಡಿ. Full greenery C. ಮಳೆ ಇಲ್ಲದೇನೆ ಈ ರೀತಿ ಇದೆ ಗೈಸ್, ಮಳೆ ಬಂದರೆ ಇದು ಕೇಳೋದೇ ಬೇಡ. ಇಲ್ಲಿದ್ದು ನ್ಯೂಸ್ ಆಗಿತ್ತು ಹಿಂದೆ ಮುರನಿ ಮುರನಿ ರಿಪೋರ್ಟರ್ಸ್ ನಕಲು ಪೂರ ಬತ್ತಿತ್ತು ರೆಡೆಗೆ. ಹಾಂ ಎಂತಾಯಿತು? ಯಾಕಂದ್ರೆ ಅಷ್ಟು ನೀರು. ನೋಡಿ ಇದು ಗದ್ದೆ, ಇದು ದಾರಿ ಅಲ್ವಾ. ಜೋರು ಮಳೆ ಬಂದರೆ ಗದ್ದೆ ದಾರಿ ಯಾವುದು ಅಂತಲೇ ಗೊತ್ತಾಗಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಸ್ಕೂಲಿಗೆ ಈ ಕಡೆಯಿಂದಲೇ ಹೋಗುದು ಗೈಸ್. ಹಾಗಾಗಿ ಮೊನ್ನೆ ರಿಪೋರ್ಟರ್ಸ್ ಎಲ್ಲ ಬಂದಿತ್ತು ನೋಡಿ. ಇದು ಕೂಡ ಗದ್ದೆ,
ಜರಿದಿದೆ, ಗುಡ್ಡ ಜರಿದಿದೆ.
ಗುಡ್ಡ ಜರಿದಿದೆ ಅಂತ ಗೈಸ್ ನೋಡಿ. ಇಂದು ತಲೆ ಇದು ದಾರಿ ಇಷ್ಟಾಗಲ್ಲ ಗೈಸ್, ಇನ್ನೂ ಅಗಲ ಇತ್ತು. ಇದು ಬಾಳೆ ಗಿಡ ಎಲ್ಲ ಇಲ್ಲಿ ಇರಲಿಲ್ಲ, ಇನ್ನೂ ಅಗಲ ಇತ್ತು. ಓಲಿ ಒಂದು ಶಂಖ ಕಾಣ್ತಿದ್ದಲ್ಲ, ಅಲ್ಲಿವರೆಗೂ ಹೋಗುದು ಮತ್ತೆ ರಿಟರ್ನ್ ಬರೋದು ಗೈಸ್. ಜಸ್ಟ್ ಮಿಸ್ ನೋಡಿ, ನಾನು ಇಲ್ಲಿಗೆ ಕಾಲಿಟ್ಟೆ, ಯಾವ ರೀತಿ ಒಳಗೋಯ್ತು ಗೊತ್ತಾ ಒಮ್ಮೆಲೆ. ಸಿ ಡೇಂಜರ್ ಗೈಸ್. ಇಲ್ಲಿ ನೀರಿದೆ, ಅಂದರೆ ಗದ್ದೆ ಇದು. ಇದು ದಾರಿ ನೋಡಿ, ಇಷ್ಟೇ ದಾರಿ. ಇದೆರಡು ಜೋರು ಮಳೆ ಬಂದರೆ ಎರಡು ಒಂದಾಗ್ತದೆ. ಈ ಎಡ್ಜಿಗೆಲ್ಲ ಕಾಲಿಟ್ಟರೆ ಹೋಯ್ತು ನೋಡಿ. ತುಂಬ ಮಳೆ ಇದ್ದಾಗ ಗೊತ್ತಾಗಲ್ಲ ಪಾಪ ಮಕ್ಕಳಿಗೆಲ್ಲ, ಸ್ಕೂಲಿಗೆ ಹೋಗೋ ಮಕ್ಕಳು, ಕಾಲೇಜಿಗೆ ಹೋಗೋ ಮಕ್ಕಳು, ಟೀಚರ್ಸ್ಗಳೆಲ್ಲ.
ಮಾಮಾಜಿ ಬಂತು ನೋಡಿ ಆ ಕಡೆ.
ಇದು ಆ್ಯಕ್ಚುಲಿ ಮೊನ್ನೆ ಮಳೆಗೆ ಬಿದ್ದದಂತ ಗೈಸ್, ಗೊತ್ತಿಲ್ಲ ನೋಡಿ ಇಲ್ಲಿ ಬಿದ್ದಿದೆ ಸಿಮೆಂಟ್ ಇತ್ತು.
ನಿಧಾನ ಮಾರ ಕಾರು.
ಓ ಮರ ಎಲ್ಲ ಬೂರ್ದು ಗುಂಡು ನೋಡಿ, ಇಲ್ಲಿ ಇದಾಗಿದೆ, ಬಿರುಕು ಬಿಟ್ಟಿದೆ.
ಎಂಚಿನ
ಸೊ ನೋಡಿ ಇದೇ ಶಂಕ ಗೈಸ್. ಇದಕ್ಕೆ ಇದೇ ವೇಯಲ್ಲಿ ಮುಂದೆ ಹೋದರೆ ನಮಗೆ TB cross connect ಆಗುತ್ತೆ. ಬಟ್ ಇಲ್ಲಿಗೆ ನಾವು ಎಂಡ್ ಮಾಡ್ತೇವೆ, ಇನ್ನು ಇದಕ್ಕಿಂತ ಜಾಸ್ತಿ ಹೋಗುದಿಲ್ಲ.
ಒಂದು ಟೈಮಲ್ಲಿ ಇದು ಬ್ಯೂಟಿಫುಲ್ ಪ್ಲೇಸ್ ಎಷ್ಟು ಪ್ಲೇಸ್ ಇತ್ತು.
ಓ ಇದಿಷ್ಟು ದೊಡ್ಡ ಮರ ಬಿದ್ದಿದೆ ಗೈಸ್ ನೋಡಿ, ಮಳೆಗೆ ಅನಿಸುತ್ತೆ ಮೊನ್ನೆದು ಗಾಳಿ ಮಳೆಗೆ. ಸಿ ನೋಡಿ ಗೈಸ್.
ಬನ್ನಿ ಬನ್ನಿ, ಮಳೆ ಬರ್ತಾ ಉಂಟು ಬೇಗ.
ಹ್ಞೂ
ಬರ್ಸ ಸಿಸು
ಬರ್ಸತ್ತು
ಬರ್ಸತ್ತನ ಚಂಡಿ ಮುದ್ದೆ ದುಂಬಿತ್ತು ನೀರು ಬರ್ತದೆ. ಕುದ ಮರನೇ ಊರ್ದು.
ನೋಡಿ ಗಿಡ ಬಿದ್ದಿದ್ದು ಗೈಸ್,
ಗಿಡ ಅಲ್ಲ ಮರ ಮರ.
ಸಾರಿ ಮರ ಗೈಸ್. ಗುಂಡು ತಮ್ಲೈನ್ ಒಂದು ಫೋಟೋ ತೆತ್ತೊಲ್ಲಿ ಅಂತ. ಓ ಚಂದ ಬರ್ತುಂಟು ಗೈಸ್. ಒಂದು ನಿಮಿಷ ತಮ್ಲೈನ್ ಒಂದು ಫೋಟೋ ತೆಗಿತೀನಿ ಆಯ್ತಾ. ಬರುವುದಂತಿತ್ತು, ಇನ್ನು ಹೋಗುದು. ಸುಮ್ಮನೆ ನಡ್ಕೊಂಡು ಬಂದದ್ದು ಅಷ್ಟೇ. ಮಳೆಗೆ ಮೊನ್ನೆಲ್ಲ ಬರ್ಲಿಕ್ಕೆ ಆಗಲಿಲ್ಲಲ್ಲ, ಒಂದ್ಸರಿ ನೋಡುವ ನೋಡುವ ಅಂತ ನಾನು. ನೀವು ನೋಡಿರ್ತೀರ ನಂದು ಕಾಂತಾರ ಇದಿತ್ತಲ್ಲ ಗೈಸ್, ಮೂವಿ ಬಂದಿತ್ತಲ್ಲ, ಅವಾಗ ಈ ಸೈಡಿಂದ ಬಂದಿದ್ದೆ ಲಾಸ್ಟ್.
ಏ ಏ ಅಲ್ಲಿ ನಿಧಾನ ಮರ ಸೈಡಲ್ಲಿ.
ಆಮೇಲೆ ನಾನು ಬರಲಿಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಸೊ ಅದು ಬಿಟ್ಟರೆ ಇವತ್ತೇ ಬಂದದ್ದು, ವರ್ಷನೇ ಆಯ್ತಲ್ಲ ನಾ.
ಹೌದು, ನೀನು ಮದುವೆ ಆಗಿ ಆಯ್ತು ಮರ.
ನಮ್ಮ ಜೊತೆಯಲ್ಲಿ ಅತ್ತೆ ಅವ್ರದ್ದು ಅಬ್ಬ ನಾಯಿ ಕೂಡ ಬಂದಿದೆ ನೋಡಿ ಇಲ್ಲಿ. ಇದು ನಮ್ಮದು ಗಿರ್ಜತ್ತಿದು ನಾಯಿ ಗೈಸ್, ನೋಡಿ ನಮ್ಮ ಜೊತೆ ಬಂದದ್ದು <laughs> ನಮ್ಮ ಕಾವಲಿಗೆ ಗೈಸ್. ಸಿ ಎಷ್ಟು ಚಂದ ಇದೆ ಅಲ್ಲ. ನನ್ನ ಹಿಂದೆ ಬರ್ತುಂಟು ಗೈಸ್ ನೋಡಿ. ನನಗೆ ನಾಯಿ ಅಷ್ಟಾಗಿ ಆಗಲ್ಲ, ನೋಡ್ಲಿಕ್ಕೆ ಇಷ್ಟ ಆಗುತ್ತೆ. ನೋಡಿ ನನ್ನ ಹಿಂದೆ ಬರ್ತಿದೆ. ಬೆಕ್ಕು ತುಂಬ ಇಷ್ಟ ನನಗೆ. ಸೊ ಮನೆಗೆ ಹೋದ ನಂತರ ನಿಮಗೆ ಇನ್ನೊಂದು ಸರ್ಪ್ರೈಸ್ ಥಿಂಗ್ಸ್ ತೋರಿಸ್ತೇನೆ ಆಯಿತಾ, ವಾಚ್ ಮಾಡ್ತಾ ಇರಿ.
ಗುಂಡು ಹೋಗ್ತಾ ಇದ್ದಾಳೆ ನೋಡಿ ಆಲ್ರೆಡಿ. ಎಲ್ಲ ಮಕ್ಕಳು ಸ್ಕೂಲ್ ಬಿಟ್ಟು ಕೆಲಸ ಬಿಟ್ಟು ಬರೋ ಟೈಮೆಲ್ಲ, ಮಕ್ಕಳು ಸ್ಕೂಲ್ ಬಿಡೋ ಟೈಮು, ದೊಡ್ಡವ್ರು ಕೆಲಸ ಬಿಟ್ಟು ಬರ್ತಾ ಇರೋ ಟೈಮು. ಇದ್ರಲ್ಲಿ ಹೋಗ್ಬೇಕಾದ್ರೆ ಕೇರ್ಫುಲ್ ಆಗಬೇಕು guys. God, yes yes, done. So ಇನ್ನು ಮನೆಗೆ ಹೋಗಿ ಸಿಗ್ತೀನಿ ಗೈಸ್. ಓಕೆ, ನಮ್ಮೂರಲ್ಲಿ ಒಂದು ಫ್ಯಾಕ್ಟ್ರಿ ಇದೆ ಗೈಸ್, ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅದೇ ಚಿಪ್ಸಿದ್ದು ಫ್ಯಾಕ್ಟ್ರಿ, ಹಲಸಿನಕಾಯಿ ಚಿಪ್ಸ್. ಮತ್ತು ಇಲ್ಲಿ ನೋಡಿ ಫೋಟೋಶೂಟ್ ಆಗ್ತಿದೆ ಗೈಸ್ ಇವಳ್ದು. ಹಲಸಿನಕಾಯಿ ಚಿಪ್ಸ್ ಮಾಡ್ತಾರೆ ಮತ್ತು ಬಾಳೆಕಾಯಿ ಚಿಪ್ಸ್ ಎಲ್ಲ ಮಾಡ್ತಾರೆ. ಇಲ್ಲಿಗೆ ಗುಂಡು ಕೆಲಸಕ್ಕೆ ಹೋಗಿದ್ದಾಳೆ ಗೈಸ್, ನಾನು ಹೋಗಿದ್ದೇನೆ ಸ್ಕೂಲ್ ಟೈಮಲ್ಲಿ ಗೈಸ್. ಒಂದು ಕಂಟೆಂಟ್ ಮಿಸ್ ಆಯಿತು ಗೈಸ್, ನೋಡಿ ಅವಳು ಬಿದ್ದದ್ದು ಗೈಸ್. ಅದು ನಾನು ಕಾಲಿಟ್ಟು ಬಂದದ್ದು ಹೇಳುವವಳು, ಮತ್ತು ಸಹ ಹೇಳಲಿಲ್ಲ, ಅವಳು ಗೊತ್ತಾಗ್ತದಲ್ಲ ಅಂತ ಬಿದ್ಲು ಗೈಸ್, ಬಿದ್ಲು ಬಿದ್ಲು.
ಅದು ಏ ಕಡಿಯಲ್ಲ.
ಇದೊಂದೇ ಬೀಳುದೊಂದೇ ಲೈಫಲ್ಲಿ. Tata, bye, see you see you see you see you. Korean guys, Korean. ಬಂದ್ವಿ ಗೈಸ್ ಮನೆಗೆ. ಕಾಲು ತೊಳ್ಕೊಬೇಕು, ಇಲ್ಲದಿದ್ರೆ ಅಜ್ಜಿಗೆ ಮನೆಯೊಳಗೆ ಎಂಟ್ರಿಯೇ ಕೊಡೋದಿಲ್ಲ, ಅವ್ರು ಬೈತಾರೆ. ಕಾರು ದೆಕ್ಕನುಲೈ ಬತ್ತ ಅಂಚೆಂಚ ಅಂತ ಹೇಳ್ತಾರೆ. ಸೊ ಅದಕ್ಕೆ ಕಾಲು ತೊಳ್ಕೊಂಡೇ ಒಳಗೆ ಬಂದ್ವಿ. ಆಗಲೇ ಹೇಳಿದೆಲ್ಲ ಗೈಸ್, ನಾನು ಮನೆಗೆ ಹೋದ ನಂತರ ಒಂದು ಸರ್ಪ್ರೈಸ್ ಹೇಳ್ತೇನೆ ಅಂತ ಹೇಳಿ. So this is the surprise guys, and already ನಾನು ಅನ್ಬಾಕ್ಸ್ ಮಾಡಿದ್ದೇನೆ. ಸೊ ಫಸ್ಟ್ ಒನ್ ಇವಾಗ ನಾನು ನಿಮ್ಗೆ ತೋರಿಸ್ತೇನೆ ಇವಾಗ. It's called Michael course ಅನ್ನೋ ಬ್ರ್ಯಾಂಡ್ ಗೈಸ್. ಸೊ ಆಲ್ರೆಡಿ ಆಗ ನಾನು ನೋಡಿದ್ದೇನೆ, ಗುಂಡು ನೋಡಲಿಲ್ಲ. ಸಿ ವೆಯ್ಟ್, ನಾನು ಕರೆಕ್ಟ್ ತೋರಿಸ್ತೇನೆ. See guys, my new watch ಹೇಗಿದೆ? ಸೊ ನನ್ನ ಜೊತೆ ಕಾಸ್ಟ್ಲಿ ವಾಚ್ ಒಂದು ಬ್ರದರ್ ಕೊಟ್ಟದಿದೆ, ಆ್ಯಂಡ್ ಬರ್ಡೇಗೆ ಸ್ವಸ್ತಿ ಅವರು ಕೊಡಿಸಿದ್ದಿದೆ ಸ್ಮಾರ್ಟ್ ವಾಚು. ಆ್ಯಂಡ್ ಇವಾಗ ಇದು. ಸೊ
ನಾನು ಕೊಡಿಸಿದ್ದು ಗಾಯ್ಸ್.
ಇಲ್ಲ ಗೈಸ್, ಇದು ಯಾರು ಕೊಡಿಸಿದೆ ಅಂತ ನಾನು ಎಂಡಲ್ಲಿ ಹೇಳ್ತೀನಿ ಆಮೇಲೆ. ಆ್ಯಂಡ್ ಜಸ್ಟ್ ವೇರ್ ಮಾಡಿ ತೋರಿಸ್ತೇನೆ, ಜಸ್ಟ್ ವೇರ್ ಮಾಡಿ ತೋರಿಸ್ತೇನೆ ಗೈಸ್.
ನಾನೇ ನನ್ನ ಹೆಸರು ಹೇಳಲಿಕ್ಕೆ ಅಷ್ಟೊಂದಿದ್ದ.
ವೆಯ್ಟ್, ಫುಲ್ ಬೆವರಿದ್ದೇನೆ, don't mind. C ಹೇಗೆ ಕಾಣಿಸ್ತಿದೆ? ಚೆನ್ನಾಗಿ ಕಾಣ್ತದಲ್ಲ. ಆ್ಯಂಡ್ ಸ್ವಲ್ಪ ಎರಡು ಇದು ಕಟ್ ಮಾಡಿಸ್ಬೇಕು ಗೈಸ್, because ದೊಡ್ಡದಾಗುತ್ತೆ ನನಗೆ. ಸೊ ಇದು ವಾಚ್ ಗೈಸ್, ಮೈಕಲ್ ಕೋರ್ಸ್ ಅನ್ನೋ ಬ್ರ್ಯಾಂಡ್ ಗೈಸ್ ಇದು. ಸೊ ಇದ್ರದ್ದು ಪ್ರೈಸ್ ಎಷ್ಟಿರ್ಬೋದು ಅಂತ ನೀವು ಗೆಸ್ ಮಾಡಿ, ಇಲ್ಲದಿದ್ದರೆ ಬ್ರ್ಯಾಂಡ್ ಅದು ನೇಮ್ ಹಾಕಿ ಗೂಗಲಲ್ಲಿ ಸರ್ಚ್ ಮಾಡಿ ಗೈಸ್. ಓಕೆ, ಕಮೆಂಟ್ ಮಾಡಿ ನನಗೆ ಯಾವುದಕ್ಕೂ.
So I really like it. ಟಡಾನ್. ಇದೊಂದು, ವೇಟ್ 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 ವೇಟ್, ಇದೊಂದು ಗೈಸ್. ಇದು ಸಖತ್ ಇಷ್ಟ ಆಯಿತು ನನಗೆ. ಆ್ಯಂಡ್ ಇದು ವಾಚ್ ಆದರೆ ನನ್ನ ಜೊತೆ ಇದೆ, ಬಟ್ ಇದು ನನ್ನ ಜೊತೆ ಇರಲಿಲ್ಲ. ಸೊ ಏನು ಅಂದರೆ ಬ್ರಾಸ್ಲೆಟ್ ಗೈಸ್, ಸಿ. ಸೊ ನಾನು ವೇರ್ ಮಾಡಿ ತೋರಿಸ್ತೇನೆ. ಈ ಥರ ಇದೆ, ಸಿ. ಕಾಣಿಸ್ತಿದೆಯಾ? ತೋಜೊಂದುಂಡ? ಫೋಕಸ್ ಆಪುಂಡ? ಫುಲ್ಲು ಗೋಲ್ಡನ್ ಕಲರ್ ಗೈಸ್. ಆ ಕಡೆ ಈ ಕಡೆ ವೈಟ್ ಇದೆ, ಮಿಡ್ಲಲ್ಲೂ ಗೋಲ್ಡನ್ ಇದೆ. ಸೊ ಇದು ಎಂತ ಹೇಳೋದು, ಒರಿಜಿನಲ್ ಒನ್. ಸೊ ಇದ್ರದ್ದು ಪ್ರೈಸ್ ಕೂಡ, ಇದ್ರದ್ದು ಪ್ರೈಸ್ನ ಹೇಳ್ತೇನೆ. ಆ್ಯಕ್ಚುಲಿ ವಾಚಿದು ಪ್ರೈಸ್ನ ನೀವು ಗೆಸ್ ಮಾಡಿ, ಓಕೆ? ಶಕ್ತೋಚನ ಚಂದ ಕಾಣಿಸ್ತಿಲ್ಲ ನನಗೆ. ಹೊಟ್ಟೆ ಉರಿ, ಜಲಸ್ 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 ಪೀಪಲ್ ಇಲ್ಲೇ ಇದ್ದಾರೆ, ನಮ್ಮ ಪಕ್ಕದಲ್ಲಿ ಇದ್ದಾರೆ. ದುಶ್ಮನ್ ಕೋ ಎಲ್ಲಿ ಅಂತ, ದುಶ್ಮನ್ ಕಹಾ ಹೈ ಅಂತ ಹೇಳಿದ್ರೆ, ದುಶ್ಮನ್ ಕಹಾ ಅಂದರೆ ಇಲ್ಲೇ ಇದ್ದಾಳೆ ಗೈಸ್, ಬಗಲ್ ಮೆಹೆ ಇಲ್ಲೇ ಇದ್ದಾಳೆ, ನಂದು ಫ್ರಂಟಲ್ಲಿ ಇದ್ದಾಳೆ.
ದುಶ್ಮನ್ ಕಾ ಹೇಳಲಿಕ್ಕೆ ಬರ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು.
ಹೇಗೆ ಕಾಣಿಸ್ತಿದೆ ಗೈಸ್? ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಯಾವತ್ತು ರೈಟ್ ಹ್ಯಾಂಡ್ಗೆ ವಾಚ್ ವೇರ್ ಮಾಡೋದು, because ನನ್ನ ಟೈಮ್ ಯಾವಾಗಲೂ ರೈಟ್ ರೈಟ್ ಇರಬೇಕು. Because Sudeep ಇದ್ದಾರಲ್ವಾ, ಕಿಚ್ಚ ಸುದೀಪ್ ಅವರು, ಅವರು ರೈಟ್ ಹ್ಯಾಂಡ್ಗೆ ವಾಚ್ ಯಾವಾಗಲೂ ವೇರ್ ಮಾಡೋದು. ಅವ್ರು ಹೇಳಿದ್ದಂದರೆ ನಾನು ರೈಟ್ ಹ್ಯಾಂಡಿಗೆ ವೇರ್ ಮಾಡೋದು. ಸೊ ಈ ಬ್ರೇಸ್ಲೆಟ್ ನಾನು ಲೆಫ್ಟ್ ಹ್ಯಾಂಡಿಗೆ ವೇರ್ ಮಾಡ್ತೇನೆ, ಓಕೆ? ಜಸ್ಟ್ ಇವಾಗ ತೋರಿಸ್ತಿದ್ದೇನೆ. ಸೊ ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇದು ಒರಿಜಿನಲ್ ಒನ್ನು. ಇದು ಬ್ರ್ಯಾಂಡ್ ಬಂದುಬಿಟ್ಟು, ವೆಯ್ಟ್, ಆಗ್ತಿಲ್ಲ ಗೈಸ್. ಬ್ರ್ಯಾಂಡ್ ಬಂದುಬಿಟ್ಟು ಡೆನಿಲ್ ವಿಲಿಂಗೋಟನ್. ಕರೆಕ್ಟಾಗಿ ಗೊತ್ತಿಲ್ಲ ಸ್ಪೆಲ್ ಮಾಡಿದ್ದು, ಸೊ ನೋಡ್ಕೊಳ್ಳಿ. This one, ಈ ಬ್ರ್ಯಾಂಡ್ ಗೈಸ್ ಇದು. Go and check out the Google guys ಬೇಕಿದ್ರೆ. And this is original. ಅವಳಿಗೆ ಬೇಕಂತೆ, ನೋಡುವ ನೆಕ್ಸ್ಟ್ ಯಾವತ್ತಾದರೂ. ಓಕೆ, ಡನ್. ನೋಡ ಗೈಸ್, ನಾನು ಗುಂಡುಗೆ ಕೊಡ್ಸೋ ಥರ ಆಗಲಿ ಗೈಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ. ಏಯ್, ಬೀಳ್ಸಿದ್ರಷ್ಟೇ ನಿನ್ನನ್ನು. ಫ್ರೆಂಡ್ಶಿಪ್ಪೇ cut, block guys.
Not friendship, she is my sister.
Friendship ಅಲ್ಲ, ಯಾ ಫ್ರೆಂಡ್ಶಿಪ್ ಅಲ್ಲ ನಂದು. ನನಗೆ ಫ್ರೆಂಡ್ಸ್ ಅಂತ ನಿಜವಾಗ್ಲೂ ಯಾರಿಲ್ಲ ಗೈಸ್. ನಿನ್ನೆ ಫ್ರೆಂಡ್ಶಿಪ್ ಡೇ ಎಲ್ಲ ಇತ್ತಲ್ಲ, ನಾನು ಯಾರಿಗೂ ವಿಶು ಮಾಡಿಲ್ಲ. So look at guys, wow, ಸಖತ್ತ ತೋಚುನ್ ಗುಂಡು, ಸೀರಿಯಸ್ಲಿ. ಅವು ಒಂದು ಕಟ್ ಮನ್ಪೊಡಪ್ಪ, ಶೋಕ್ ತೋಚುನು
Salman Khan.
Guys. ಅವರು ಸಲ್ಮಾನ್ ಖಾನ್ ಅಂತೆ. ನೀನು ಹುಡುಗಿ ಅಲ್ಲ, ಹುಡುಗ.
Salman Khani.
Guys, Salman ಖಾನಿ ಅಂತೆ ಗೈಸ್ ಇವಳು. ಖಾನಿ ಅಲ್ಲ, ಹೇಳ್ತಿದ್ದೆ ಬೇಡ.
Yeah, you like it? I really love it. ಇದು ನಂಗೆ ಸಖತ್ ಇಷ್ಟ ಗೈಸ್. ಎಂಚುಂಡುದಿ ಅವಳಿಗೆ ವೇರ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಗೈಸ್. ನೋಡಿ, ಮಾಡೋದು ನೋಡಿ. ಕೈ ತೋರಿಸ್ಕೊ. ಅದೊಂದು ಆಸೆ ಅಲ್ವಾ?
ಉಂಟ ಆಸೆ ಅದೆಲ್ಲ ಬಿಡಬೇಕು. ಹೆಣ್ಮಕ್ಳು ಯಾವತ್ತು.
ಅವಳಿಗೂ ಇದೆ ಗೈಸ್, ಅವಳು ಹೇಳುದಿಲ್ಲ ಅಷ್ಟೇ.
ಇಲ್ಲ, ನಾನು ಬ್ರ್ಯಾಂಡ್ ಪಂಡೇರು ಒಂದು 500 ರೂಪಾಯಿದು ವಾಚೆ ಮಾಡ್ತೀನಿ.
ಓ, ನನಗೂ ಬ್ರ್ಯಾಂಡ್ ಹುಚ್ಚಿಲ್ಲ, ಬಟ್ ಇತ್ತೀಚೆಗೆ ಒಂದು 2-3 ಮಂತ್ಸಿಂದ ಸ್ವಲ್ಪ ಬ್ರ್ಯಾಂಡ್ ಬ್ರ್ಯಾಂಡ್ ಅಂತೇಳಿ ಸ್ವಲ್ಪ ಹುಚ್ಚು ಜಾಸ್ತಿ. ಹಾಗಂತ ಎಂತ ಕಮ್ಮಿ ರೇಟ್ ಇದು ಮಾಡೋದಿಲ್ಲ ಅಂತ ಕಮ್ಮಿ ರೇಟ್ ಸುದ ತಗೊಳ್ತೇನೆ ಮೀಶೋ ಅಲ್ಲೆಲ್ಲ. <laughs> So yeah guys, thank you so much. Sasti. ಇದನ್ನ ಒಳಗೆ ಇಡಬೇಕು ಗೈಸ್, ಜೋಪಾನವಾಗಿ. ಯಾವಾಗ ವೇರ್ ಮಾಡ್ತೇನೆ ಅಂತೇಳಿ ಕಾಯ್ತಾ ಇದ್ದೀನಿ. ಇದನ್ನ ಒಳಗಿರ್ತೇನೆ. ಇಷ್ಟೊತ್ತು ವೀಡಿಯೋ ಮಾಡ್ತಿದ್ದಲ್ಲ, ಅಲ್ಲಿ ಮಲ್ಕೊಂಡಿದ್ರಮ್ಮ. ಇವಾಗ ವೀಡಿಯೋ ಎಂಡ್ ಮಾಡಿ ಆದ ನಂತರ ನೋಡಿ ಇಲ್ಲಿ ಬಂದು ಡೀಸೆಂಟಾಗಿ ಕೂತ್ಕೊಂಡಿದ್ದಾರೆ. ವೀಡಿಯೋಗೆ ಇವಳು ಹೇಳ್ತಿದ್ಲಂತೆ ಎದ್ದೇಳು ಎದ್ದೇಳು ಅಂತ, ಆದರೂ ಮಲ್ಕೊಂಡಿದ್ದಾರೆ. ನಮ್ದು ಇಲ್ಲಿ ನೋಡಿ ಅಪ್ಪುಚ್ಚಿ ಮಲ್ಕೊಂಡಿದ್ದಾನೆ, ಮಲ್ಕೊಂಡಿದ್ದಾಳೆ, ಮಲ್ಕೊಂಡಿದ್ದಾನೆ, ಎಲ್ಲರೂ ಸಿದ್ದಾರೆ ನೋಡಿ ಇಲ್ಲಿ. ನಮ್ಮದು ಚಿನುಮರಿ ಸಹ ಇದೆ, ಮುಖಕ್ಕೆ ಕೈ ಇಟ್ಕೊಂಡು ಮಲ್ಕೊಂಡಿದೆ. ಇದು ಹಾಲು ಕುಡಿತಾ ಕುಡಿತಲ್ಲೇ ಮಲ್ಕೊಂಡಿದೆ ನೋಡಿ. ಇದು ಅಪ್ಪುಚಿಗಳು, ಅಪ್ಪುಚು ಇದು ನೋಡಿ, ಸೊ ಕ್ಯೂಟ್ ಅಲ್ಲ
ಎತ್ತರ ಎತ್ತರ ಬಾನೆತ್ತರ ಕೊಂಡೊಯ್ಯುವೆ.
ಗೈಸ್. ಅಲ್ಲಿ ನೋಡಿ ನವಿಲು ನವಿಲು ಗೈಸ್. ನಾನು ಆ ಕಡೆಯಿಂದ ನೋಡಿದೆ ಫ್ರಂಟಲ್ಲಿ, ಮತ್ತೆ ನಿಮಗೆ ತೋರಿಸ್ಬೇಕು ಅಂತ ವಾಪಸ್ ಹಿಂದ್ಗಡೆಯಿಂದ ಬಂದಿದ್ದು ಗೈಸ್. ನೋಡಿ ನಮ್ಮ ಮನೆ ಹಿಂದೆ ನವಿಲು ಬಂದಿದೆ. <laughs> ಆ್ಯಕ್ಚುಲಿ ಇದು ಹೆಣ್ಣು ನವಿಲು ಅನಿಸುತ್ತೆ ನೋಡಿ ಗೈಸ್. ತುಂಬ ಝೂಮ್ ಮಾಡಿದರೆ ಕ್ಲಾರಿಟಿ ಇರಲ್ಲ. ಹೋಯ್ತು ಹೋಯ್ತು ಹೋಯ್ತು. Hello guys, good morning, welcome back to my channel. ಇವತ್ತು ಮಂಗಳವಾರ, 6ನೇ ತಾರೀಕು. ಬೆಳಿಗ್ಗೆನೆ ಟೈಮ್ ಎಷ್ಟಾಯಿತು ಗೊತ್ತಾ? ವೆಯ್ಟ್, 9:30 ಆಯಿತು ಗೈಸ್. ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಹೊರಗಡೆ ಕೂತಿದ್ದೆ, ಕೂದಲು ಒಣಗಲಿ ಅಂತೇಳಿ. ಕೂದಲು ತಲೆ ಸ್ನಾನ ಮಾಡಿದೆ ನಾನು ಬೆಳಿಗ್ಗೆ ಬೆಳಿಗ್ಗೆನೆ, ಕೂದಲು ಒಣಗಲಿ ಅಂತೇಳಿ ಕೂತಿದ್ದೆ. ಅಷ್ಟರಲ್ಲಿ ನವಿಲಲ್ಲಿ ಫ್ರಂಟಲ್ಲಿ ಕಾಣಿಸ್ತು ನನಗೆ. ಸೊ ನಿಮ್ಗೆ ತೋರಿಸುವ ಅಂತೇಳಿ ಚಾರ್ಜ್ ಇಟ್ಟಿರೋ ಮೊಬೈಲ್ನ ವಾಪಸ್ ತೊಗೊಂಡು ಬಂದು ಹಿಂದ್ಗಡೆ ಬಂದು ತೋರಿಸ್ದೆ. ಆ್ಯಂಡ್ ನಿನ್ನೆ ವ್ಲಾಗ್ ನಾನು ಎಂಡ್ ಮಾಡಿರಲಿಲ್ಲ, ಎಂಡ್ ಮಾಡಬೇಕಿತ್ತು. ಬೆಳಿಗ್ಗೆ ಸ್ನಾನ ಏನಕ್ಕೆ ಮಾಡಿದೆ ಅಂದರೆ ಸ್ವಲ್ಪ ಹೊತ್ತು ಯೋಗ ಆ್ಯಂಡ್ ವರ್ಕೌಟ್ ಮಾಡಿ ತುಂಬ ಬೆವರಿತ್ತು ನನಗೆ ಇವತ್ತು. ಸೊ ಫಸ್ಟ್ ಡೇ ಅಲ್ಲ, ಆ್ಯಕ್ಚುಲಿ 5ಗೆ ಸ್ಟಾರ್ಟ್ ಮಾಡಬೇಕಿತ್ತು, ಇವತ್ತು ಸ್ಟಾರ್ಟ್ ಮಾಡಿದ್ದು 6ಗೆ. ಸೊ ಹಾಗಾಗಿ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಒಗೆದು ಕೂತ್ಕೊಂಡಿದ್ದೆ ಕೂದಲು ಒಣಗಲಿ ಅಂತ. ಅಷ್ಟರಲ್ಲಿ ನವಿಲು ಬಂತು. ಸೊ ಬ್ರೇಕ್ಫಾಸ್ಟ್ ಇನ್ನೂ ಆಗಿಲ್ಲ, ಅಮ್ಮ ಅವಲಕ್ಕಿ ಮಾಡಿದ್ದಾರೆ. ಸೊ ಗುಂಡು ಇನ್ನೂ ಎದ್ದಿಲ್ಲ ಗೈಸ್, ಮಲ್ಕೊಂಡಿದ್ದಾಳೆ.
ಇವತ್ತು ಕೂಡ ಮಳೆ ಇಲ್ಲ, ನಿನ್ನೆ ಥರನೇ ಬಿಸಿಲು ಒಮ್ಮೆ ಬಂತು. ಇನ್ನೂ ಗೊತ್ತಿಲ್ಲ, ನೋಡಬೇಕು ಮಳೆ ಬರ್ತದಾ ಬಿಸಿಲು ಬರ್ತದಾ ಅಂತೇಳಿ. ಗುಡ್ ಮಾರ್ನಿಂಗ್ ಅಪ್ಪಚ್ಚು, ಗುಡ್ ಮಾರ್ನಿಂಗ್, ಮಾರ್ನಿಂಗ್ ಮಾರ್ನಿಂಗ್.
ಪಾಪ
ಅಪ್ಪಚ್ಚು ಅಪ್ಪಚ್ಚು.
ಹುಷಾರಾಪುಂಡು.
ಅಪ್ಪಚ್ಚು ಅಪ್ಪಚ್ಚು. ಇವತ್ತು ನಿನ್ನೆ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಇವತ್ತು ಸಂಜೆ. ಸೊ ಇನ್ನು ಬ್ರೇಕ್ಫಾಸ್ಟ್ ಮಾಡಿ ಎಡಿಟಿಂಗ್ ಕೆಲಸ ಮಾಡಬೇಕು. ಎಡಿಟಿಂಗ್ ಆದ ನಂತರ ಕನ್ವರ್ಟ್ ಮಾಡಬೇಕು, ತಮ್ಲೈನ್ ಕ್ರಿಯೇಟ್ ಮಾಡಬೇಕು ಆ್ಯಂಡ್ ಸಂಜೆ ಅಪ್ಲೋಡ್ ಮಾಡಬೇಕು. ಇಷ್ಟೆಲ್ಲ ಕೆಲಸ ಇದೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಅಂದರೆ ನಮ್ಮ ಮನೆ ಹಿಂದ್ಗಡೆ ಸ್ಕೂಲ್ ಇದೆ ಗೈಸ್, ನೀವು ನೋಡಿದ್ದೀರಲ್ಲ, ಹಳೇ ವ್ಲಾಗಲ್ಲೆಲ್ಲ ನೋಡಿರ್ತೀರ. ಸೊ ಹೋಗ್ತಾ ಇದ್ದಾರೆ. ಆ್ಯಂಡ್ ನಾನಿನ್ನು ಬ್ರೇಕ್ಫಾಸ್ಟ್ ಮಾಡ್ತೇನೆ ಗೈಸ್. ಬ್ರೇಕ್ಫಾಸ್ಟ್ ಮಾಡಿ ಚಾರ್ಜ್ ಫುಲ್ ಆದ ನಂತರ ಎಡಿಟಿಂಗ್ ಮಾಡಲಿಕ್ಕೆ ಕೂರ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಗೈಸ್, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye bye, love you.